ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಹೆಕ್ವೆಟ್ಗೆ ಹೇಳಿಬಿಟ್ಟು ಆ ಹೇಪಾಟನನ್ನು ಅಂದರೆ ಮಹಾ ಅರ್ಚಕನನ್ನು ಮರುದಿನ ಬೆಳಗ್ಗೆ ಕರ್ಕೊಂಡು ಬರೋಕ್ಕೆ ಹೇಳಬೇಕು ಅಂತ ಅಂದ್ಕೊಂಡು ಅಮಾತ್ಯ ರಾಜಸನ್ನಿಧಿಯಿಂದ ಹೊರಡ್ತಾನೆ. ರಾಣಿ ಕೂಡ ಮಹಾ ಅರ್ಚಕನನ್ನು ನೋಡಿ ಬಂದಿರ್ತಾಳೆ. ಇದರಿಂದ ಪೆರಗು ಸ್ವಲ್ಪ ಅಸಂತುಷ್ಟಿ ಆಗಿರುತ್ತೆ. ಈ ಕಡೆ ವಿಹಾರದಿಂದ ಮರಳಿರ್ತಾನೆ ರಾಜಕುಮಾರ, ಅಂದರೆ ನೆಫರ್ಟಿಮ್ ಮತ್ತು ಪೆರೋನ ಮಗ. ಅವನಿಗೆ ಅಕ್ಕಂದ್ರ ಜೊತೆಗೆ ಊಟ ತಿಂಡಿಗಳ ವಿಷಯ ಪ್ರಸ್ತಾಪಿಸೋದು ಅಂದರೆ ಅವಮಾನ ಅನ್ನಿಸ್ತಿರುತ್ತೆ. ಮಗುನೂ ಅಲ್ಲ ಅವನೇನೀಗ ಸಾಕಷ್ಟು ಬೆಳೆದಿರ್ತಾನೆ. ಈಗೀಗ ಅವನ ತಾಯಿ ಕೊಡ್ತಿದ್ದ ಮುತ್ತುಗಳು ಕೂಡ ಅವನಿಗೆ ಮುಜುಗರ ಉಂಟು ಮಾಡ್ತಿರುತ್ತವೆ. ಪೆರೋ ಅಂದರೆ ತಂದೆ ಅವನನ್ನು ಮಾತಾಡಿಸ್ತಿದ್ದಿದ್ದು ಎಂದೋ ಒಂದ್ಸಲ ಅಷ್ಟೇ. ಅವನಿಗೆ ಸಲಿಗೆಗೆ ಸಿಗ್ತಾ ಇದ್ದಿದ್ದು ಅವನ ವೃದ್ಧ ದಾಸಿಯಾದ ಬೆಂಟರಿಸ್ಟ್ ಮಾತ್ರನೇ. ಆಕೆ ಧಾವಿಸಿ ಬರ್ತಾಳೆ, ತನ್ನ ಅಳಲನ್ನು ತೋಡ್ಕೊಳ್ತಾಳೆ. ರಾಜ್ಕುಮಾರ, ಎಷ್ಟು ಹೊತ್ತು ವಿಹಾರಕ್ಕೆ ಹೊರಟೋಗ್ಬಿಟ್ರಲ್ಲ, ನಿಮ್ಮನ್ನ ಮಂದಿರಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಮಹಾರಾಣಿ ಬಹಳ ಹೊತ್ತು ಕಾದಿದ್ರು ಅಂದಾಗ ಅವನು ಹೇಳ್ತಾನೆ, ಬೆಂಟ್, ಸದ್ಯ ಆ ಹಿಂಸೆ ತಪ್ಪತಲ್ಲ, ಇಲ್ಲಿ ಕೇಳು, ನಾನಿವತ್ತು ಕೈಕೋಲಿಂದ ಕಾಡು ಬಾತ್ಕೋಳಿನ ಹೊಡೆದಿದ್ದೀನಿ, ಇದು ಮೊದಲನೇದು ಅಂತ ನಗ್ತಾ ಹೇಳ್ತಾನೆ. ಅಯ್ಯೋ ನನ್ನ ರಾಜ್ಕುಮಾರ, ಹೌದಾ? ಅರಮನೆಯ ಸರ್ವಜನರಿಗೂ ಈ ಸಂತೋಷದ ಸುದ್ದಿಯನ್ನು ತಿಳಿಸ್ತೀನಿ, ಎಲ್ಲಿದೆ ಬಾತ್ಕೋಳಿ ಅಂತ ವೃದ್ಧ ದಾಸಿ ಕೇಳ್ತಾಳೆ. ಅಂಬಿಗರು ಅಡುಗೆ ಮನೆಗೆ ತಗೊಂಡು ಹೋದ್ರು, ನನಗೆ ತುಂಬ ಹಸುವಾಗ್ತಿದೆ, ಅದನ್ನು ಅಡುಗೆ ಮಾಡಿ ಬಡಿಸೋಕೆ ಎಷ್ಟೊತ್ತು ಬೇಕು ಬೆಂಟ್ ಅಂತ ರಾಜ್ಕುಮಾರ ಕೇಳ್ತಾನೆ. ಇಷ್ಟು ಅವಸರ ಯಾಕಪ್ಪ, ನಾಳೆ ಮಧ್ಯಾಹ್ನಕ್ಕೆ ವಿಶೇಷ ಅಡುಗೆ ಮಾಡಿಸೋಣ, ಈಗ ನಡೀರಿ ಊಟಕ್ಕೆ ಅಂತ ದಾಸಿ ಹೇಳ್ತಾಳೆ. ನಾನು ಬಾತ್ಕೋಳಿ ಬೇಟೆ ಆಡಿದೆ ಅಂತ ಎಲ್ಲರಿಗೂ ಸಂತೋಷ ಆಗುತ್ತಲ್ವಾ ಅಂತ ರಾಜ್ಕುಮಾರ ಕೇಳ್ತಾನೆ. ಓಹೋ ಅಂತ ಆಕೆ ನಗ್ತಾ ಹೇಳ್ತಾಳೆ. ಅಕ್ಕಂದ್ರಿಗೂ ಹೇಳ್ತೀಯಾ ಅಂದಾಗ ಹೇಳ್ತೀನಿ ಅಂತ ಆಕೆ ಹೇಳ್ತಾಳೆ. ಅಷ್ಟೊತ್ತಿಗೆ ದೀಪಗಳನ್ನೆಲ್ಲ ಬೆಳಗಿಸಿರ್ತಾರೆ. ಅರಮನೆಯಲ್ಲಿ ಈಗ ಈರುಳಿನ ಹಗಲು ಅನ್ನೋ ಅಷ್ಟು ಎಲ್ಲ ಕಡೆ ಬೆಳಕಿರುತ್ತೆ. ರಾಜಕುಮಾರ ಉಡುಗೆಗಳನ್ನು ಬದಲಾಯಿಸ್ತಾನೆ, ಮೈ ಕೈ ತೊಳ್ಕೊಂಡು ಭೋಜನ ಶಾಲೆಗೆ ಬರ್ತಾನೆ. ಅವನ ಎಲ್ಲ ಕೆಲಸಕ್ಕೂ ಪೆಂಟರಿಸ್ಟ್ ನೆರವಾಗ್ತಾ ಇರ್ತಾಳೆ. ಬೇಟೆ ಸುದ್ದಿ ತಲುಪಿದ ತಕ್ಷಣ ರಾಜಕುಮಾರಿಯರು ತಮ್ಮ ವಸತಿ ವಿಭಾಗದಿಂದ ಒಬ್ಬೊಬ್ಬರಾಗಿ ಬರ್ತಾರೆ. ಹೌದೇನೋ, ನಿಜವಾಗ್ಲೂ ನೀನೇ ಬೇಟೆ ಮಾಡಿದ್ಯೇನೋ, ಎಷ್ಟು ಚೆನ್ನಾನೋ, ಅದು ನಾವು ನೋಡ್ತೀವಿ ಅಂದ್ಬಿಟ್ಟು ಎಲ್ರೂ ಆ ಬಾತ್ಕೋಳಿಯನ್ನು ನೋಡೋಕ್ಕೆ ಅಂತ ಹೋಗ್ತಾರೆ. ದೋಣಿನಲ್ಲಿ ತಾನು ಯಾವ ಭಂಗಿಲಿ ನಿಂತ್ಕೊಂಡೆ, ಕೈಗೋಲನ್ನು ಹೇಗೆ ಹಿಡಿದು ಗುರಿ ಇಟ್ಟೆ, ತಾನು ಅತ್ತಿತ್ತ ಮಿಸುಕದಿರೋ ಹಾಗೆ ಒಬ್ಬ ಅಂಬಿಗ ತನ್ನ ಮೊಣಕಾಲನ್ನು ಯಾವ ರೀತಿ ಭದ್ರವಾಗಿ ಹಿಡ್ಕೊಂಡ, ತಾನು ಎಸೆದ ಕೋಲು ತಗಲ್ದಾಗ ಬಾತ್ಕೋಳಿ ಹೇಗೆ ಕ್ವಾಕ್ ಕ್ವಾಕ್ ಅಂತ ಸದ್ದು ಮಾಡ್ತಾ ಪಟಪಟನೆ ಹಾರಿ ನೀರಿಗೆ ಬಿತ್ತು, ಇದನ್ನೆಲ್ಲವನ್ನು ಉತ್ಸಾಹದಿಂದ ವಿವರಿಸ್ತಾ ರಾಜ್ಕುಮಾರ ಊಟ ಮಾಡ್ತಾನೆ. ಬೆಂಟ್ ಮತ್ತು ಭೋಜನ ಶಾಲೆಯ ದಾಸದಾಸಿಯರಿಗೆ ಇದು ಎಳೆಯನ ಸಾಹಸದ ಅಪೂರ್ವದ ಕತೆ ಅಂತ ಅನ್ಸುತ್ತೆ.
ರಾಜ್ಕುಮಾರ ತನ್ನ ಕೊಠಡಿಗೆ ಹಿಂದಿರುಗಿದ ಕೆಲ ಸಮಯಕ್ಕೆ ಮಹಾರಾಣಿ ಬರ್ತಾಳೆ. ಪೆರೋ ಸಮ್ಮುಖದಿಂದ ಬರ್ತಿದ್ದ ಒಡತಿಯನ್ನ ಎದುರುಗೊಳ್ಳಕ್ಕೆ ಅಂದ್ಬಿಟ್ಟು ಬೆಂಟ್ರಸ್ಟ್ ಹೋಗ್ತಾಳೆ. ರಾಜ್ಕುಮಾರನ ಬೇಟೆ ವಿಷಯವನ್ನು ಕೂಡ ತಿಳಿಸ್ತಾಳೆ. ಹಾ ಹೌದಾ ಅಂತ ನೆಫರ್ಟಿಮ್ ಸಂಭ್ರಮಿಸ್ತಾಳೆ. ಯಾಕೆ ಅಂದ್ರೆ ಒಬ್ಬ ಹೆಣ್ಣು ಮಗಳು ಋತುಮತಿ ಆಗುವಷ್ಟೇ ಸಂಭ್ರಮದ ಸಂಗತಿ ಹುಡುಗ ಬೇಟೆಯಲ್ಲಿ ಹೊಡೆದು ಕೆಡುವಂತಹ ಮೊದಲ ಕಾಡು ಬಾತುಕೋಳಿ. ಅಂದ್ರೆ ಒಬ್ಬ ಹೆಣ್ಣು ಮಗಳು ಋತುಮತಿ ಆದ್ರೆ ಹೇಗೆ ಸಂಭ್ರಮ ಪಡ್ತಾರೋ ಆ ಥರನೇ ಒಬ್ಬ ಹುಡುಗ ಬೇಟೆ ಆಡಿದ್ರೆ ಆಗ ಕೂಡ ಅಲ್ಲಿಯ ಜನ ಸಂಭ್ರಮ ಪಡ್ತಾ ಇರ್ತಾರೆ. ರಾಜ್ಕುಮಾರನ ಕೊಠಡಿಗೆ ಮಹಾರಾಣಿ ಬರ್ತಾಳೆ. ಮಗನ ಬಾಯಿಗೆ ದೇವಪ್ರಸಾದವನ್ನ ಹಾಕ್ತಾಳೆ. ತಟ್ಟೆಯನ್ನ ಪಕ್ಕಕ್ಕಿಟ್ಟು ಅವನನ್ನ ಆಲಂಗಿಸ್ತಾಳೆ. ಅಮ್ಮ ನೀನ್ ತುಟಿ ರಂಗು ಅಂತ ಮಗ ಎಚ್ಚರಿಸ್ತಾನೆ. ತಾಯಿ ಅವನ ಮಾತನ್ನ ಕೇಳದೆ ಅವನ ಹಣೆ, ಎದೆ, ಮುಖಕ್ಕೆಲ್ಲ ಲೊಚ ಲೊಚನೆ ಮುತ್ತು ಕೊಡ್ತಾಳೆ. ಇವತ್ತಿಂದ ನೀನು ಪ್ರಬುದ್ಧನಪ್ಪ, ಹೆಚ್ಚು ಗಾಂಭೀರ್ಯದಿಂದ ಇರಬೇಕು. ರಕ್ಷಣೆಗೆ ಬೇರೆ ಭಟರು ದೋಣಿಗಳು ಇಲ್ಲದೆ ವಿಹಾರ ಗಿಹಾರಕ್ಕೆ ಹೋಗ್ಬಾರ್ದು. ನಾ ಹೇಳಿದ್ ಕೇಳಿಸ್ತಾ ಅಂತಾಳೆ. ಹ್ಞೂ ಅಂತ ಅವನು ಹೇಳ್ತಾನೆ. ಮಹಾರಾಣಿ ಚಪ್ಪಾಳೆ ತಟ್ತಾಳೆ. ಒಳಗೆ ಬಂದ ಬೆಂಟ್ರಸ್ಟ್ಗೆ ಆಕೆ ಹೇಳ್ತಾಳೆ, ನೋಡು ನಾಳೆ ಮಹಾ ಅರ್ಚಕರು ಭೋಜನಕ್ಕೆ ಬರ್ತಾರೆ. ರಾಜ್ಕುಮಾರ ಬೇಟೆ ಆಡಿರೋ ಈ ಕಾಡು ಕೋಳಿಯ ವಿಶೇಷ ಅಡುಗೆ ಆಗ್ಬೇಕು ಅಂತ ಪಾಕಶಾಲೆಯಲ್ಲಿ ಹೇಳ್ಬಿಡು ಅಂದಾಗ ಆಯ್ತು ಮಹಾರಾಣಿ ಅಂತ ಆಕೆ ಹೊರಡ್ತಾಳೆ. ಆ ಅಡುಗೆಯನ್ನ ಹೊಟ್ಟೆ ತುಂಬ ತಾನು ಉಣ್ಬೇಕು ಅಂತ ಅನ್ಕೊಂಡಿರ್ತಾನೆ ರಾಜ್ಕುಮಾರ. ಈ ಮಹಾರಾಣಿಯ ಏರ್ಪಾಟನ್ನು ತಿಳಿದ ಮೇಲೆ ಅಮ್ಮ ನಂಗೆ ನಿದ್ದೆ ಬರ್ತಿದೆ ಅಂತ ಹೇಳ್ಬಿಟ್ಟು ಮುಖಕ್ಕೂ ಮತ್ತು ಎದೆಗೂ ಅಂಟ್ಕೊಂಡಿದ್ದ ತುಟಿ ರಂಗನ ತೊಳೆಯೋಕ್ಕೆ ಅಂದ್ಬಿಟ್ಟು ಪಕ್ಕದಲ್ಲಿದ್ದ ಶೌಚಗೃಹದ ಕಡೆಗೆ ಹೊರಡ್ತಾನೆ. ಇನ್ನು ಬೆಳಗ್ಗೆ ಆಗತ್ತೆ. ಎಲ್ಲರಿಗೂ ಒಂದು ರೀತಿಯ ನಿರೀಕ್ಷೆ, ಕಾತುರ. ಏಕೆಂದರೆ ಆ ವಿಷಯದ ಸಂಬಂಧಪಟ್ಟವರೆಲ್ರಿಗೂ ಒಂಥರ ಆತಂಕ ಕೂಡ ಇರುತ್ತೆ. ಬೆಳಗ್ಗೆ ಹೆಕ್ವೆಟ್ ಹೇಪಾಟನ ದೇವಮಂದಿರಕ್ಕೆ ಹೋಗ್ತಾನೆ. ಅವನನ್ನು ನೋಡಿದ ತಕ್ಷಣ ಹೇಪಾಟ್ ಕೇಳ್ತಾನೆ, ಏನು ವೃದ್ಧರು ಮತ್ತೆ ಬಂದ್ರಿ ಅಂದಾಗ, ಮಹಾರ್ಚಕ್ರನ್ನ ಅರಮನೆ ಕರ್ಕೊಂಡು ಹೋಗ್ಬೇಕಲ್ಲ ಅದಕ್ಕೆ ಬಂದೆ ಅಂತ ಹೆಕ್ವೆಟ್ ಹೇಳ್ತಾನೆ. ಬರ್ತೀನಿ ಅಂತ ಮಹಾರಾಣಿಯವ್ರಿಗೆ ಹೇಳಿದ್ನಲ್ಲ ಅಂತ ಹೇಪಾಟ್ ಹೇಳ್ತಾನೆ. ಅದು ಹೊಸ ಸಂಗತಿ, ನಿನ್ನೆ ಸಂಜೆನೋ ರಾತ್ರಿನೋ ಅರಸಿ ಮಹಾಮಂದಿರಕ್ಕೆ ಬಂದು ಹೇಪಾಟನ್ನ ಕಂಡಿರ್ಬೇಕು. ತಾನು ಯೋಚಿಸ್ತಿರೋದ್ರ ಸುಳುವು ಸಿಗದಂಗೆ ಹೆಕ್ವೆಟ್ ನಗೆ ಮುಖವಾಡನ್ನು ಧರಿಸಿ ಹೇಳ್ತಾನೆ. ಜೊತೆಗೊಬ್ರಿದ್ರೆ ಭೂಷಣ ಅಲ್ವಾ ಅಂತ ಅಂತಾನೆ. ಅಮಾತ್ಯ ಬೇಗನೆ ಬಂದಿರ್ತಾನೆ. ಅರಸ ಅರಮನೆ ಮಂದಿರಕ್ಕೆ ಹೋಗಿ ಬಂದು ಸಿದ್ಧ ಆಗ್ತಾ ಇರ್ತಾನೆ. ರಾತ್ರಿ ಅವನಿಗೆ ಒಂದು ರೀತಿಯ ಅರೆಬರೆ ನಿದ್ದೆ, ಒಂದು ಕನಸು, ಭಾರಿ ಮೆರವಣಿಗೆ, ಮಧ್ಯದಲ್ಲಿ ಪಲ್ಲಕ್ಕಿಲಿ ನೆಫರ್ಟೀಮು, ಎಡಕ್ಕೆ ಹೇಪಾಟು, ಬಲಕ್ಕೆ ತಾನು. ಪಲ್ಲಕ್ಕಿನಲ್ಲಿ ಜನ ಹರ್ಷೋದ್ಗಾರ ಮಾಡ್ತಾ ಇದ್ರು. ಮುಂದ್ಗಡೆ ತಾನು, ಅನಂತರ ನೆಫರ್ಟೀಮ್, ಬಳಿಕ ಹೇಪಾಟಿರ್ಬೇಕಾಗಿತ್ತು. ಹೋಗ್ಲಿ, ಹೀಗೆ ಇರಬೇಕು ಅಂದ್ರೆ ಹೀಗೆ ಇರಲಿ, ಇದು ಕೆಟ್ಟ ಕನಸೇನಲ್ವಲ್ಲ ಅಮಾತ್ಯನಿಗೆ ಸ್ವಪ್ನದ ವಿಷಯ ಹೇಳೋದೋ ಬೇಡೋ ಅನ್ನೋ ಒಂದು ತಾಕ್ಲಾಟ ಪೆರೋನ ಮನಸ್ಸಲ್ಲಿರುತ್ತೆ. ಏ ಬೇಡ, ಪೆರೋನ ಕನಸು ಪೆರೋಗೆ ಇರಲಿ, ಇದು ನೆಫರ್ಟಿಮಳ ಕಿವಿಗೆ ಬಿದ್ದು ಅವಳು ಕುಣಿಯೋದನ್ನು ನಾನು ನೋಡ್ಬೇಕಾ ಅಂತ ಪೆರೋ ಅನ್ಕೊಳ್ತಾನೆ. ಅದು ಅರಮನೆಯ ಒಳಭಾಗದಲ್ಲಿದ್ದ ಮಂತ್ರಾಲೋಚನೆಯ ವಿಶಾಲ ಕೊಠಡಿ. ಅಲ್ಲಿ ರತ್ನಖಚಿತವಾದ ಸಿಂಹಾಸನ ಇರುತ್ತೆ. ಬಂಗಾರದ ಬೆರಗು ನೀಡಿದ್ದಂತಹ 6-8 ಪೀಠಗಳಿರುತ್ತೆ. ಸುತ್ತಲೂ ಮರದ ಅಟ್ಟಣಿಗೆ ಮೇಲೆ ಅಲಂಕಾರದ ವಸ್ತುಗಳಿಟ್ಟಿರ್ತಾರೆ. ಬೆಳ್ಳಿ ತಟ್ಟೆಯಲ್ಲಿ ಬಂಗಾರದ ಮೀನಿರುತ್ತೆ. ನೀಲಿ ಓರೆಯೊಳಗೆ ಇರಿಸಿದ ಕಂಚಿನ ಭರ್ಜಿ ಇರುತ್ತೆ. ಬಂಗಾರದ ಹಿಡಿಗಳಿದ್ದ ಹೊಳಪು ಕಲ್ಲಿನ ಹೂಜಿ ಇರುತ್ತೆ. ಸಿಂಹದ ಚರ್ಮ, ಜಿಂಕೆಯ ಚರ್ಮ, ಅನರ್ಘ್ಯ ಹರಡುಗಳನ್ನು ಕೂಡಿಸಿದ್ದಂತಹ ಅಲಂಕಾರದ ದೋಣಿ, ರಾ ಪಟ್ ಆಮನ್ ದೇವರ ಮೂರ್ತಿ ಶಿಲ್ಪಗಳು ಇರುತ್ತವೆ. ಅರಸ ಆ ರತ್ನ ಸಿಂಹಾಸನದ ಮೇಲೆ ಕೂತ್ಕೊಳ್ಳೋಕೆ ಮುಂಚೆನೆ ಅಲ್ಲಿ ಲಿಪಿಕಾರ ಸೆನೆಬ್ ಬರ್ತಾನೆ. ಪೇರೋನ ಆಯುರ ಆರೋಗ್ಯ ವರ್ಧಿಸಲಿ, ಮಹಾ ಅರ್ಚಕರು ಹೆಕ್ವೆಟ್ ಅವರು ಬಂದಿದ್ದಾರೆ ಅಂತ ಆತ ಹೇಳಿದಾಗ ಪೆರೋ ಆತನ ಕಡೆಗೆ ನೋಡೋದೇ ಇಲ್ಲ, ಬರಲಿ ಅಂತ ದೃಷ್ಟಿಯಿಂದಲೇ ಅಮಾತ್ಯನಿಗೆ ಸನ್ನೆ ಮಾಡ್ತಾನೆ. ಕರ್ಕೊಂಡ್ ಬಾ ಅಂತ ಅಮಾತ್ಯ ಹೇಳ್ತಾನೆ. ಲಿಪಿಕಾರ ಪಕ್ಕಕ್ಕೆ ಹೊರಳಿದ ತಕ್ಷಣ ಪೆರೋ ಅವಸರ ಅವಸರವಾಗಿ ಸಿಂಹಾಸನದ ಮೇಲೆ ಕೂತ್ಕೊಂತಾನೆ. ಉದ್ವೇಗ ಇಲ್ಲದೆ ಸಮಾಧಾನ ಚಿತ್ತವಾಗಿರೋಕೆ ಅವನು ಪ್ರಯತ್ನ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಯಾವುದೇ ಮುನ್ಸೂಚನೆಯೂ ಇಲ್ಲದೆ ರಾಣಿ ಒಳಗಡೆಗೆ ಬರ್ತಾಳೆ. ಪೆರೋಗೆ ತನ್ನ ಕನಸಿನ ನೆನಪಾಗತ್ತೆ, ಕಸಿವಿಸಿ ಆಗತ್ತೆ. ಅಮರಬ್ನ ಮುಖವನ್ನು ನೋಡ್ತಾನವನು. ಆ ಅಮಾತ್ಯ ಅರಸಿಗೆ ಗೌರವ ಸೂಚಿಸಕ್ಕೆ ಅಂದ್ಬಿಟ್ಟು ಎದ್ದು ನಿಂತ್ಕೊಳ್ತಾನೆ. ನೆಫರ್ ಟೀಮ್ಗೂ ಕೂಡ ಒಂದು ರೀತಿಯ ದುಗುಡ ಇರುತ್ತೆ. ಆದ್ರೂ ಕೂಡ ಅದನ್ನ ಹೊರಗಡೆ ತೋರಿಸದೆ ಮುಗುಳ್ನಗಕ್ಕೆ ಪ್ರಯತ್ನ ಮಾಡ್ತಾ ಅವಳು ಹೇಳ್ತಾಳೆ, ಮಹಾರಾಣಿ ಪೆರೋ ಸನ್ನಿಧಿಯಲ್ಲಿ ಇರೋಕೆ ಅಮಾತ್ಯರು ಅನುಮತಿ ನೀಡಬೇಕು ಅಂತ ಹೇಳಿದಾಗ ಅಮೀರಬ್ ಹೇಳ್ತಾನೆ, ಛೇ ಎಂಥ ಮಾತಾಡ್ತಿದ್ದೀರಾ, ಈ ಸಂದುಕಟ್ಟಿನ ಸಮಾಧಿ ಸಮಯದಲ್ಲಿ ಮಹಾರಾಣಿಯವರು ಪೆರೋ ಸನ್ನಿಧಿಯಲ್ಲಿ ಇರೋದು ಅತ್ಯಗತ್ಯ ಅಂತ ಹೇಳ್ತಾನೆ. ಸಿಂಹಾಸನದ ಎಡಗಡೆಗೆ ಸ್ವಲ್ಪ ದೂರದಲ್ಲಿ ಅಮಾತ್ಯ ಇರ್ತಾನೆ. ಅದರ ಬಲಗಡೆಯಲ್ಲಿದ್ದಂತಹ ಪೀಠದಲ್ಲಿ ಮಹಾರಾಣಿ ಕೂತ್ಕೊಳ್ತಾಳೆ ಹೋಗಿ. ಆ ಕ್ಷಣದಲ್ಲಿ ದ್ವಾರದ ಹತ್ರ ಹೆಕ್ವೆಟ್ ಕಾಣಿಸ್ಕೊಳ್ತಾನೆ. ಪೆರೋನ ಆಯುರಾರೋಗ್ಯ ವರ್ಧಿಸಲಿ ಅಂತ ಹೇಳ್ತಾನೆ ಅವನು. ಈ ವಂದನೆ ಮುಗಿತಿದ್ದಂಗೆ ಬೆಳ್ಳಿ ಪದವಿಯ ದಂಡದ ಜೊತೆಗೆ ಮಹಾ ಅರ್ಚಕ ಒಳಗಡೆಗೆ ಕಾಲಿಡ್ತಾನೆ. ಪಾದಗಳಲ್ಲಿ ರತ್ನಗಂಬಲಿಯ ಮೇಲೆ ಸಪ್ಪಳ ಮಾಡದೇ ಇರುವಂತಹ ಮೃದುವಾದ ಹಾವುಗೆಗಳನ್ನು ಅವನು ಧರಿಸಿರ್ತಾನೆ. ಮಹಾರಾಣಿ ಮತ್ತು ಅಮಾತ್ಯ ಇಬ್ರು ಬಾಗಿ ನಮಸ್ಕರಿಸ್ತಾರೆ. ಅಘೇಪಾಠ ಹೇಳ್ತಾನೆ, ಸ್ವರ್ಣ ದೇವತೆ ಹಾತೋರ್ ಪೆರೋನ ಮೂಗಿಗೆ ಬಲ ಕೊಡಲಿ ಅಂದ್ಬಿಟ್ಟು ಮಹಾ ಅರ್ಚಕರಿಗೆ ಸ್ವಾಗತ, ಬನ್ನಿ ಕೂತ್ಕೊಳ್ಳಿ ಅಂತ ಅರಸ ಕೂತಲೇನೆ ಹೇಳ್ತಾನೆ. ಹೆಕ್ವೆಟ್ ಆಗ್ಲೇ ಅಮಾತ್ಯನ ಮಗ್ಗುಲಿಗೆ ಸರಿದಿರ್ತಾನೆ. ನೆಫರ್ ಟೀಮ್ ಅರಸನ ಬಲಗಡೆ ಕೂತಿರ್ತಾಳೆ. ಮಹಾರಾಣಿಯ ಬಲಕ್ಕೆ ಸ್ವಲ್ಪ ದೂರದಲ್ಲಿದ್ದ ಆಸನವನ್ನ ಹೇಪಾಟ್ ಆರಿಸ್ಕೊಳ್ತಾನೆ. ಮಹಾ ಅರ್ಚಕನ ಮೈಯ ಕೂದಲೆಲ್ಲವನ್ನು ಆ ಬೆಳಗ್ಗೆ ಕಿರಿಯ ದೇವಸೇವಕ ಒಬ್ಬ ಕ್ಷೌರದ ಕತ್ತಿಗೆ ಆಹುತಿಯಾಗಿ ಕೊಟ್ಟು ಅವನ ಮೈ ಮುಖ ಎಲ್ಲ ನುಣುಪಾಗಿ ಹೊಳೆಯೋ ಹಾಗೆ ಮಾಡಿರ್ತಾನೆ. ಛಾವಣಿಯ ಬೆಳಕಿಂಡಿಯಲ್ಲಿ ಬರ್ತಿದ್ದಂತಹ ಸೂರ್ಯಪ್ರಭೆನಲ್ಲಿ ಅವನ ಬೋಳು ತಲೆ ಹೊಳಿತಾ ಇರುತ್ತೆ. ಮುಖದ ಮೂಳೆಗಳು ಕೂಡ ಎದ್ದು ಕಾಣಿಸ್ತಾ ಇರುತ್ತವೆ. ಅವರೆಲ್ಲ ಕೂತ ನಂತರ ಪೆರೋ ಮಹಾ ಅರ್ಚಕನ ಕಡೆಗೆ ನೋಡ್ತಾ ಮಾತನ್ನ ಪ್ರಾರಂಭ ಮಾಡ್ತಾನೆ. ಪ್ರಯಾಣ ಸುಖಕರವಾಗಿತ್ತಾ ಅಂತ ಕೇಳಿದಾಗ ಈ ಶಿಷ್ಟಾಚಾರದ ನಾಟಕದಲ್ಲಿ ಮಹಾ ಅರ್ಚಕನು ಭಾಗಿಯಾಗ್ತಾನೆ. ಹ್ಞೂ ಅಂತಾನೆ. ಧಾರ್ಮಿಕ ಜಿಜ್ಞಾಸೆಯಲ್ಲಿ ಇದ್ರಂತಲ್ವಾ ನೀವು ಅಂತ ಕೇಳಿದಾಗ ಹಾ ಅಂತ ಹೆಪಾಟ್ ಹೇಳ್ತಾನೆ. ಜಿಜ್ಞಾಸೆಯ ಸ್ವರೂಪ ಏನು, ಫಲಿತಾಂಶ ಏನು ಅಂತ ತಿಳ್ಕೊಳ್ಳೋ ಕುತೂಹಲ ನಮಗೆ. ಗುರುಮನೆಯ ಚಟುವಟಿಕೆಗಳನ್ನ ತಿಳಿದು ಅರಮನೆಗೂ ಕೂಡ ಪುಣ್ಯ ಬರುತ್ತೆ ಅಂತ ಸ್ವಲ್ಪ ವ್ಯಂಗ್ಯವಾಗೇನೆ ಪೆರೋ ಹೇಳ್ತಾನೆ. ಅಲ್ಲಿ ಮೌನ ಆವರಿಸುತ್ತೆ. ಹೇಪಾಟ್ನ ದವಡೆಯ ಮೂಳೆಗಳು ಮಿಸ್ಕೊತ್ವೆ, ಅಂದ್ರೆ ಅವನಿಗೆ ಸಿಟ್ಟು ಬರ್ತಾ ಇರುತ್ತೆ. ಆತ ಮಹಾರಾಣಿಯಿಂದ ಮೊದಲುಗೊಂಡು ಎಲ್ಲರ ಮುಖಗಳನ್ನು ಒಂದೊಂದಾಗಿ ದಿಟ್ಟಿಸ್ತಾನೆ. ಕೊನೆಗೆ ತನ್ನ ಪಾದಗಳನ್ನು ತಾನು ನೋಡ್ಕೊಳ್ತಾನೆ. ಮಹಾ ಅರ್ಚಕ ಕಕ್ಕಾಬಿಕ್ಕಿ ಆಗಿದ್ದಾನೆ. ಧಾರ್ಮಿಕ ಜಿಜ್ಞಾಸೆ ಅಂತ ಬರೀ ಬುರುಡೆ ಬಿಡ್ತಿದ್ದ, ಈಗ ಅದೆಲ್ಲ ಬಯಲಾಗತ್ತೆ ಅಂತ ಪೆರೋ ಮತ್ತು ಅಮಾತ್ಯ ಇಬ್ಬರು ಮನಸ್ಸಿನಲ್ಲೇ ಸಂತಸ ಪಡ್ತಾ ಇರ್ತಾರೆ. ತಕ್ಷಣ ಹೇಪಾಟ್ ತಲೆ ಎತ್ತುತ್ತಾನೆ. ಪೆರೋ ನನ್ನ ನೇರವಾಗಿ ದಿಟ್ಟಿಸಿ ನೋಡ್ತಾ ಹೇಳ್ತಾನೆ, ಧಾರ್ಮಿಕ ಜಿಜ್ಞಾಸೆ ನಡೆದೇ ಇಲ್ಲ ಅಂತ ಭಾವಿಸುವಂತಹ ವ್ಯಕ್ತಿಗಳು ಅಂದ್ರೆ ನಿಮ್ಮಂಥವ್ರು ಇರಬಹುದು, ಅಂಥವ್ರನ್ನ ದೇವರು ಕ್ಷಮಿಸ್ಲಿ. ಐಗುಪ್ತ ಜನತೆಯ ವಿಚಾರ ಸರಣಿಯಲ್ಲೇನೆ ಬದಲಾವಣೆ ಉಂಟು ಮಾಡುವಂಥದ್ದು ಈ ಜಿಜ್ಞಾಸೆ. ನಮ್ಮ ಸಮಾಜದ ಅಸ್ತಿತ್ವಕ್ಕೆ ಬಂದು ಎಷ್ಟೋ ಸಾವಿರ ವರ್ಷಗಳಾಗಿದೆ. ಜೀವನ ಸುಗಮವಾಗಿ ಸಾಗಬೇಕು ಅಂದ್ರೆ ಧಾರ್ಮಿಕ ಜಿಜ್ಞಾಸೆಗಳು ಅನ್ನೋದು ನಡೀಲೇಬೇಕು. ಅದರಿಂದ ನಾವು ನಮ್ಮಲ್ಲಿ ಸೂಕ್ತ ಸುಧಾರಣೆಗಳನ್ನ ಕಂಡ್ಕೊಳ್ಬಹುದು ಅಂತ ಹೇಳ್ತಾನೆ. ಅಮಾತ್ಯ ಮತ್ತು ಪೆರೋನ್ ಕಡೆಗೆ ಒಮ್ಮೆ ನೋಡ್ತಾನೆ. ಆಮೇಲೆ ಅಮಾತ್ಯ ಹೇಳ್ತಾನೆ, ಪ್ರಾಚೀನ ಕಟ್ಟುಕಟ್ಟೆಗಳನ್ನ ಬದಲಾಯಿಸಬೇಕು ಅಂತ ಮಹಾ ಅರ್ಚಕರ ಅಭಿಪ್ರಾಯನ. ಹಾಗೆ ಮಾಡಿದ್ರೆ ಜನರಲ್ಲಿ ಕ್ಷೋಭೆ ಉಂಟಾಗತ್ತಲ್ವಾ ಅಂದಾಗ ಆ ಅಮಾತ್ಯನ ಕಡೆಗೆ ನೋಡೋದೇ ಇಲ್ಲ ಈ ಹೇಪಾಟ್. ಪೆರೋನನ್ನ ನೋಡ್ತಾ ಧ್ವನಿಯಲ್ಲಿ ವ್ಯಂಗ್ಯವನ್ನ ಬೆರೆಸಿ ಹೇಳ್ತಾನೆ, ಅಮಾತ್ಯರು ಅಂದ್ರೆ ಐಗುಪ್ತದ ಅತ್ಯಂತ ಹಿರಿಯ ಆಡಳಿತಕಾರಿ. ಆದ್ರೆ ಅರಸನ ಕಣ್ಣು ಕಿವಿಯಾಗಿ ಅವರಿರಬೇಕು. ರಾಜನ ಹೃದಯವನ್ನು ಮುದುಗೊಳಿಸುವಂತಹ ಸಂದೇಹವನ್ನು ತರೋರಾಗಿರ್ಬೇಕು. ಅರಸನ ಮುದ್ರಾಧಾರಕರಾಗಿರ್ಬೇಕು. ಜೊತೆಗೆ ಏಕಮಾತ್ರ ಸಂಗಾತಿ ಅಂಥವರಾಗಿರ್ಬೇಕು. ಇಂಥ ಮಹಾನುಭಾವನಿಗೆ ಮಹಾ ಅರ್ಚಕನ ಮಾತನ್ನ ಪೂರ್ತಿ ಕೇಳೋಷ್ಟು ಸಹನೆ ಇಲ್ವಲ್ಲ, ಎಷ್ಟು ದುರದೃಷ್ಟ ನಮ್ದು. ನಾನು ಮಾತಾಡ್ಲಿಕ್ಕೆ ಮುಂಚೆನೆ ನೀವು ಮಾತಾಡ್ತಿದ್ದೀರಲ್ಲ ಅಂತ ವ್ಯಂಗ್ಯವಾಗಿ ಹೇಪಾಟ್ ಹೇಳ್ತಾನೆ. ಆಗ ರಾಜ ಹೇಳ್ತಾನೆ, ಜಿಜ್ಞಾಸೆಯ ಸಂಗತಿ ಸ್ವಾರಸ್ಯಕರವಾಗಿದೆ, ಮಹಾ ಅರ್ಚಕರು ಮುಂದುವರಿಸಿ ಅಂತ ಹೇಳ್ತಾನೆ. ಹೇಪಾಟ್ ಒಂದೆರಡು ಕ್ಷಣ ಸುಮ್ಮನಿರ್ತಾನೆ. ಆನಂತರ ಆನ್ ನಗರಿಯ ರಾಮ ಮಂದಿರದ ಮುಖ್ಯ ಅರ್ಚಕನ ಜೊತೆ ಮತ್ತು ವೆಸಿ ಪಟ್ಟಣದ ಅಮನ್ ಮಹಾಮಂದಿರದ ಮುಖ್ಯ ಅರ್ಚಕನ ಜೊತೆಗೆ ಒಬ್ಬಿಬ್ಬರು ಹಿರಿಯ ಸೇವಕರ ಜೊತೆಗೆ ರಾ, ಪಟ್, ಅಮನ್ ಮೂರು ದೇವರಿಗೂ ಸಮಾನ ಸ್ಥಾನ ನೀಡೋ ಬಗ್ಗೆ ಮಹಾ ಅರ್ಚಕ ಮಾತಾಡಿರ್ತಾನೆ. ಅದಿನ್ನು ಅಸ್ಪಷ್ಟ ರೂಪದಲ್ಲಿರೋ ವಿಚಾರವಾಗಿರುತ್ತೆ. ಗುರುಮನೆಯ ಬಲ ಸಂವರ್ಧನೆಗೆ ಪ್ರಯತ್ನಕ್ಕೆ ಈ ಜಿಜ್ಞಾಸೆ ಒಳ್ಳೆಯ ಧಾರ್ಮಿಕ ತೆರೆಯಾಗಿರುತ್ತೆ. ತನ್ನ ಹೋರಾಟದ ನಿರ್ಣಾಯಕದ ಹಂತಕದಲ್ಲಿ ಈ ತೆರೆ ಸರಿದು ತಪ್ಪಲ್ಲ ಅಂತ ಅನ್ಕೊಂಡು, ಅಂದ್ರೆ ಮನಸ್ಸಿನಲ್ಲಿ ಏನೇನೋ ಯೋಚನೆ ಮಾಡಿ ನಿರ್ಧಾರ ಮಾಡಿಕೊಂಡು ಅಂತ ಹೇಳ್ತಾನೆ. ನಮ್ಮ ಪರಂಪರಾಗತ ದೇವರಾದ ರಾಗೆ ಈಗ ಸಿಗ್ತಾ ಇರೋ ಮನ್ನಣೆ ಸಾಲದು. ರಾಜಧಾನಿಯಲ್ಲಿರೋ ಕಾರಣ ಕುಶಲಕರ್ಮಿಗಳ ದೇವರಾದ ಪಟಾಗೆ ವೈಭವದ ಪೂಜೆ ಸಲ್ಲುತ್ತೆ. ದಕ್ಷಿಣ ಭಾಗದ ವೆಸಿ ಪಟ್ಟಣದ ಅಮನ್ ಪ್ರವಾಸದ ದೇವರು ದಂಡಿನ ದೇವರು ಮಾತ್ರ ಅಲ್ಲ, ಅಮನ್ಗೆ ಅಲ್ಲಿನ ಗ್ರಾಮಾಂತರ ಪ್ರದೇಶದಲ್ಲೂ ಕೂಡ ಅಸಂಖ್ಯಾತ ಭಕ್ತರಿದ್ದಾರೆ. ಆದ್ರಿಂದ ಈ ಮೂರು ದೇವರಿಗೂ ಒಂದೇ ಸ್ಥಾನಮಾನ ಲಭಿಸಿದ್ರೆ ಐಗುಪ್ತದ ಸಮಾಜದಲ್ಲಿ ಒಗ್ಗಟ್ಟು ಹೆಚ್ಚಾಗುತ್ತೆ. ಇಂತಹ ಸುಧಾರಣೆಯಿಂದ ಪ್ರಾಚೀನ ಕಟ್ಟುಕಟ್ಟಳೆ ಮುರಿದಾಗ ಆಗೋದಿಲ್ಲ, ಇನ್ನು ದೃಢಪಡಿಸ್ದಂಗೆ ಆಗತ್ತೆ. ಅರ್ಥ ಆಯ್ತಾ ಅಂತ ಮಾತಿನ ಕಡೆಗೆ ತಿರುಗಿ ಒಂಥರ ವ್ಯಂಗ್ಯವಾಗೇನೆ ಹೇಪಾಟ್ ಹೇಳ್ತಾನೆ. ಅಮಿರಬ್ಬಿಗೆ ಇದರಿಂದ ಮುಖಭಂಗ ಆಗತ್ತೆ. ಆದರೂ ಕೂಡ ಗಾಂಭೀರ್ಯದ ಮುಖಚರ್ಯೆಯನ್ನು ಆತ ಬದಲಾಯಿಸೋದಿಲ್ಲ. ಹೇಳ್ತಾನೆ, ನಿಸ್ಸಂದೇಹವಾಗಿ ನಿಮ್ಮದು ತುಂಬ ಉದಾತ್ತವಾದ ವಿಚಾರ. ಗುರುಮನೆಯ ಸಂಪತ್ತನ್ನ ಸಮವಾಗಿ ವಿತರಣೆ ಮಾಡಿದ್ರೆ ಆಯ್ತು, ಮೂರು ದೇವಸ್ಥಾನಕ್ಕೂ ಕೊಡೋಣ ಅಂತ ಅವನು ಹೇಳ್ತಾನೆ. ಇದು ಅಪಕ್ವವಾದ ಸಲಹೆ ನೀವು ಕೊಡ್ತಾ ಇರೋದು. ಹಾಗೆ ಮಾಡಿದ್ರೆ ಬಡತನವನ್ನು ಹಂಚಿದಾಗುತ್ತೆ, ಬದಲು ಎಲ್ಲ ಮಂದಿರಗಳ ಸಂಪತ್ತನ್ನು ಜಾಸ್ತಿ ಮಾಡೋಣ ಅಂತ ಹೇಪಾಟ್ ಹೇಳ್ತಾನೆ. ಸಂಪತ್ತು ಬರೋದು ದುಡಿಮೆಯಿಂದ ಅಲ್ವೇ ಅಂತ ಅಮಿರಬ್ ಹೇಳ್ತಾನೆ. ಹೌದು, ದುಡಿಮೆ ಹೆಚ್ಚಾಗ್ಲಿ ಅಂತ ಆ ಮಹಾ ಅರ್ಚಕ ಹೇಳ್ತಾನೆ. ಅದಕ್ಕೂ ಒಂದು ಮಿತಿ ಇರುತ್ತಲ್ವಾ, ಜನ ಅಸಂತುಷ್ಟರಾಗ್ತಾರೆ, ಇನ್ನು ದುಡಿರಿ ದುಡಿರಿ ಅಂದ್ರೆ ಎಷ್ಟು ದುಡಿತಾರೆ ಅವರು ಅಂದ್ಬಿಟ್ಟು ಅಮಾತ್ಯ ಹೇಳ್ತಾನೆ. ಈ ಮಾತನ್ನು ಕೇಳಿ ಹೇಪಾಟ್ಗೆ ಕಣ್ಣುಗಳು ಕೆಂಪಾಗತ್ತೆ, ಅವನ ತಲೆ ಅಲ್ಲಾಡುತ್ತೆ. ಮಾತು ಅವನ ಗಂಟಲಿಂದ ಹೊರಬರಕ್ಕೆ ಮುಂಚೆ ನೆಫರ್ಟಿಮ್ ಬಾಯಿ ಹಾಕ್ತಾಳೆ. ರಾ, ಪಟ್, ಅಮನ್ಗೆ ಸಮಾನ ಸ್ಥಾನ ನೀಡುವಂತಹ ನಿಮ್ಮ ಅದು ಕಲ್ಪನೆ ಒಂದು ಅದ್ಭುತವಾದ ಕಲ್ಪನೆ. ಆದ್ರೆ ಸಾವಿರಾರು ವರ್ಷಗಳಿಂದ ನಾವು ಅವರನ್ನ ಬೇರೆ ಬೇರೆಯಾಗಿ ಪೂಜಿಸಿದ್ದೀವಿ. ಆ ಭಾವನೆನ ಈಗ ಅಷ್ಟು ಸುಲಭವಾಗಿ ತಿದ್ದಕ್ಕೆ ಸಾಧ್ಯನಾ? ಮಹಾ ಅರ್ಚಕರು ಈ ಭಕ್ತಿಯ ಶಂಕೆಯನ್ನು ಬಗೆಹರಿಸ್ಬೇಕು ಅಂತ ಕೇಳ್ತಾಳೆ. ಹೇಪಾಟ್ನ ಸಿಟ್ಟು ಅಂಕೆ ಮೀರದಿರೋ ಹಾಗೆ ಮಹಾರಾಣಿ ನೋಡ್ತಾ ಇದ್ದಾಳೆ. ಯಾಕೆಂದ್ರೆ ಅವಳು ಹೀಗೆ ಮಧ್ಯೆ ಬಾಯಿ ಹಾಕಿ ಏನೋ ಮಾತಾಡದೆ ಇದ್ದಿದ್ರೆ ಹೇಪಾಟ್ ಇನ್ನಷ್ಟು ಸಿಟ್ಟು ಮಾಡ್ಕೊಳ್ತಿದ್ದ ಅನ್ನೋದು ಹೆಕ್ವೆಟ್ಗೆ ಗೊತ್ತಾಗುತ್ತೆ. ಅಮಾತ್ಯನ ಮುಗುಳ್ನಗ್ತಾನೆ. ಬಿಗಿ ಹಿಡಿದಿದ್ದ ಉಸಿರನ್ನ ಪೆರೋ ನಿಧಾನವಾಗಿ ಬಿಡ್ತಾನೆ. ಮಹಾ ಅರ್ಚಕ ಬೇರೆ ಗತಿ ಇಲ್ಲದೆ, ಬೇರೆ ವಿಧಿ ಇಲ್ಲದೆ ತನ್ನ ಧ್ವನಿಯನ್ನ ಮೃದುಗೊಳಿಸಿ ಹೇಳ್ತಾನೆ, ನಿಜ, ಈ ಹೊಸ ಕಲ್ಪನೆ ಸರ್ವಸಾಮಾನ್ಯವಾಗೋಕೆ, ಸರ್ವಮಾನ್ಯ ಆಗೋದಕ್ಕೆ 1000 ವರ್ಷನೇ ಬೇಕಾಗುತ್ತೆ. ಆದ್ರೆ ಈಗ ಬೀಜ ಬಿತ್ತಿದ್ರೆ ಮುಂದೆ ಯಾವತ್ತೋ ಒಂದ್ ದಿವಸ ಅದು ಫಲ ಕೊಡುತ್ತಲ್ವಾ ಅಂತ ರಾಣಿ ಕಡೆ ನೋಡಿ ಹೇಳ್ತಾನೆ. ಅವನ ದೃಷ್ಟಿಯಲ್ಲಿ ಆರಾಧನೆಯ ಭಾವ ಇರುತ್ತೆ. ಎಷ್ಟು ನಿರ್ಲಜ್ಜ ಇವನು ಅಂತ ಕೂಡ ಹೆಕ್ವಟ್ ಅದನ್ನೆಲ್ಲ ನೋಡಿ ಅನ್ಕೊಂತಾನೆ. ಅಮಿರೆಬ್ಬ ಕೂಡ ನಸು ನಗ್ತಾನೆ. ರಾಣಿಯ ಪ್ರತಿಕ್ರಿಯೆಯನ್ನ ಅರಸ ಗಮನಿಸಿರೋದಿಲ್ಲ. ಆಗ ಅಮಾತ್ಯ ಮಾತು ಶುರು ಮಾಡ್ತಾನೆ. ಧರ್ಮದ ಬೆಳಕನ್ನು ತೋರ್ಬೇಕಾದ ಗುರುಗಳು ನೀವು ನಮ್ಮನ್ನ ತೊರೆದು ಬಿಟ್ರಲ್ಲ ಅಂತ ನಮಗೆ ಚಿಂತೆ ಆಗಿತ್ತು ಅಂತ ಹೇಳಿದಾಗ ಹೇಪಾಟ್ ಸ್ವರ ಏರಿಸ್ತಾನೆ. ಬರೀ ವೃಥ ಆರೋಪ ಮಾಡ್ತಾ ಇದ್ದೀರಾ, ನಾನೆಲ್ಲಿ ನಿಮ್ಮನ್ನು ತೊರೆದಿದ್ದೆ ಅಂತ ಹೇಳಿದಾಗ ಸೆಡ್ ಉತ್ಸವದ ಸುದ್ದಿ ರಾಜಧಾನಿಯಲ್ಲೆಲ್ಲ ಹಬ್ಬಿತ್ತಲ್ವಾ ಅಂತ ಅಮಿರಬ್ ಹೇಳ್ತಾನೆ. ಹಬ್ಬಿಸ್ದವ್ರು ಯಾರು ಅಂತ ಹೇಪಾಟ್ ಕೇಳ್ತಾನೆ. ಇದಕ್ಕೆಲ್ಲ ಡಂಗುರ ಅನಗತ್ಯ, ಮಹಾ ಅರ್ಚಕರಿಲ್ಲದೆ ಸೆಡ್ ಉತ್ಸವ ಮುಂದಕ್ಕೆ ಹೋಗ್ತಿದೆ ಅಂತ ಜನ ಗುಸುಗುಸು ಮಾತಾಡ್ತಿದ್ದಾರೆ. ಹೀಗಾಯ್ತು ಅಂದ್ರೆ ದೇವಮಂದಿರದಲ್ಲಿ ಮಹಾ ಅರ್ಚಕರಲ್ಲಿ ಜನರ ನಿಷ್ಠೆ ಉಳಿಯೋಕೆ ಸಾಧ್ಯನಾ ಅಂತ ಅಮಿರಬ್ ಕೇಳ್ತಾನೆ. ಆಗ ಆ ಹೇಪಾಟ್ ಹೇಳ್ತಾನೆ, ಧರ್ಮಗುರುವನ್ನ ಮತ್ತು ಗುರುಮನಿಯನ್ನ ಈ ಮಹಾಪ್ರಭುಗಳು ಅಸಡ್ಡೆಯಿಂದ ನೋಡಿದರೆ ಇಂತಹ ಪೆರೋನ್ ಬಗ್ಗೆ ಜನ ಏನ್ ಅನ್ಕೋಬಹುದು? ಅವ್ರಿಗೆ ರಾಜರಲ್ಲಿ ಭಕ್ತಿ ಕೂಡ ಮಾಯ ಆಗತ್ತಲ್ವೇ ಅಂತ ಹೇಪಾಟ್ ಸ್ವಲ್ಪ ಅಸಹನೆಯಿಂದ ಹೇಳ್ತಾನೆ. ಪೆರೋ ರಾನ ಅವತಾರ ಅಲ್ಲ ಅನ್ನೋ ಹಾಗೆ ನೀವು ವರ್ತಿಸಿದ್ರೆ ಈ ದೇಶದ ಗತಿ ಏನಾಗುತ್ತೆ? ನಂಬಿಕೆ ಕಳ್ಕೊಂಡು ಸಮಾಜ ಬಹಳ ಕಾಲ ಇರೋಲ್ಲ ಅಲ್ವೇ ಅಂತ ಅಮಿರಬ್ ಹೇಳ್ತಾನೆ. ದೈವದ್ರೋಹಿ ಪೆರೋ ಕೂಫುನ ನಂತರ ಆಗಿದ್ದೇನು, ಬೇರೆ ಪೆರೋ ಬರ್ಲಿಲ್ವಾ ಹಾಗೇನೆ ಅಂತ ಹೇಪಾಟ್ ಹೇಳ್ತಾನೆ. ಅಂದ್ರೆ ಹಿಂದೊಮ್ಮೆ ಒಬ್ಬ ಪೆರೋ ಇರ್ತಾನೆ, ಅಂದ್ರೆ ಒಬ್ಬ ಅರಸ ಇರ್ತಾನೆ ಕೂಫು ಅಂತ. ಅವನಿಗೆ ಈ ಗುರುಮನೆಯಲ್ಲಿ ಸ್ವಲ್ಪ ಭಕ್ತಿ ಕಡಿಮೆನೇ ಇರುತ್ತೆ. ಆದ್ರೆ ಆ ಗುರುಮನೆಯವರು ಅವನನ್ನ ಪದಚ್ಯುತನನ್ನಾಗಿ ಮಾಡಿರ್ತಾರೆ. ಹೊಸ ಪೆರೋ ಅದಕ್ಕೆ ಬಂದಿರ್ತಾನೆ. ಈಗಲೂ ಹಾಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆದರಿಕೆ ಧ್ವನಿಯಲ್ಲೇನೆ ಹೇಪಾಟ್ ಹೇಳ್ತಾನೆ. ಅಂದ್ರೆ ರಾಜ ಆದವನು ಈ ಗುರುಮನೆಯ ಮಾತನ್ನ ಕೇಳಲೇಬೇಕು, ಅಷ್ಟೊಂದು ಈ ಗುರುಮನೆಯ ಪ್ರಾಬಲ್ಯ ಜಾಸ್ತಿ ಆಗಿರುತ್ತೆ ಆಗಿನ ಕಾಲದಲ್ಲಿ. ಆಗ ಈ ಅಮಿರಬ್ ಹೇಳ್ತಾನೆ, ಯಾವ ಪೆರೋನು ಶಾಶ್ವತ ಅಲ್ಲ, ಹಾಗೇನೆ ಯಾವ ಧರ್ಮಗುರುನು ಕೂಡ ಶಾಶ್ವತ ಅಲ್ಲ, ಒಬ್ರಾದ್ಮೇಲೆ ಒಬ್ರು ಬರ್ತಾ ಇರ್ತಾರೆ ಅಂತ ಅಮಿರಬ್ ಹೇಳ್ತಾನೆ. ಧರ್ಮಗುರು ಇದ್ರೇನೆ ರಾ ಪ್ರತಿನಿಧಿ ಪೆರೋಗೆ ಕಿರೀಟ ಧಾರಣೆ ಮಾಡಕ್ಕೆ ಸಾಧ್ಯ ಅಂತ ಹೇಪಾಟ್ ಹೇಳ್ತಾನೆ. ಹೌದು, ರಾ ಪ್ರತಿನಿಧಿಯ ಒಪ್ಪಿಗೆಯಿಂದಲೇ ಮಹಾ ಅರ್ಚಕನ ಆಯ್ಕೆ ನೇಮಕ ಆಗತ್ತೆ ಅಂತ ಅಮಿರಬ್ ಹೇಳ್ತಾನೆ. ಆಗ ಮಹಾರಾಣಿ ರಾಗವಾಗಿ ಆದರೆ ದೃಢವಾಗಿ ಹೇಳ್ತಾಳೆ, ಐಗುಪ್ತದ ದೈವ ಸಂಭೂತ ರಾಜವಂಶದ ಸೌಭಾಗ್ಯ, ಮಹತ್ವದ ಧಾರ್ಮಿಕ ಜಿಜ್ಞಾಸೆ ಮುಗಿಸಿ ನೀವೀಗ ರಾಜಧಾನಿಗೆ ವಾಪಸ್ ಬಂದಿದ್ದೀರಾ, ಸೆಡ್ ಉತ್ಸವ ಇನ್ನು ನಡೆಯುತ್ತೆ ಅಂದ್ಬಿಟ್ಟು ಪ್ರಜೆಗಳು ಆನಂದದಿಂದ ಕುಣಿದಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಹೇಪಾಟ್ ಆಕೆ ಕಡೆಗೆ ತಿರುಗಿಸ್ತಾನೆ, ಕೊಂಚ ಸ್ವರ ಬದಲಿಸ್ತಾನೆ, ಹೇಳ್ತಾನೆ, ಸೆಡ್ ಉತ್ಸವಕ್ಕೆ ಧಾರ್ಮಿಕ ಒಪ್ಪಿಗೆ ಕೊಡೋಕ್ಕೆ ಮುಂಚೆ ಕೆಲವು ವಿಷಯಗಳು ಇತ್ಯರ್ಥ ಆಗಬೇಕು ಅಂತ ಹೇಳಿದಾಗ, ಸರಿ ವಿಷಯ ಬಂತು, ಇದು ಅವನು ತಗೊಳ್ಳುವಂತಹ ಬಲಿಗೆ ಸಂಬಂಧಿಸಿದ್ದು ಅಂತ ನೆಫರ್ಟಿಮ್ ಅನ್ಕೊಳ್ತಾಳೆ. ಆಗ್ಲಿ ಆಗ್ಲಿ ಅಂತ ಆಕೆ ಹೇಳ್ತಾಳೆ. ಸರು ಸಭೆಯಲ್ಲಿ ದೇಶದ ಧರ್ಮಗುರುವನ್ನ ಹೀಗೆಳೆದಿದ್ದೀರಂತೆ, ಹೌದೇ ಅಂತ ಹೇಪಾಟ್ ಕೇಳ್ತಾನೆ. ಸುಳ್ಳು, ಮಹಾ ಅರ್ಚಕರ ಪ್ರತಿಷ್ಠೆಗೆ ಧಕ್ಕೆ ಉಂಟಾಗೋ ಹಾಗೆ ಯಾರು ಮಾತು ಆಡಿಲ್ಲ, ಆ ಥರ ಯಾರು ನಡ್ಕೊಂಡೂ ಇಲ್ಲ ಅಂತ ಸರುವಿನ ಹಿರಿಯ ಸದಸ್ಯನಾದಂತಹ ಹೆಕ್ವಟ್ ಹೇಳ್ತಾನೆ. ಅವನ ಕಡೆ ನೋಡಿ ಅಮಿರಬ್ ಹೇಳ್ತಾನೆ, ಅಸ್ವಸ್ಥ ಸಂಬಂಧಿಕರನ್ನ ನೋಡೋಕ್ಕೆ ಅಂತ ಕೆಲವರು ಆನ್ ನಗರಿಗೆ ಹೋಗ್ತಾ ಇದ್ರು ಅಂತೇಳಿ ಹೇಳ್ತಾನೆ. ಅಷ್ಟೊತ್ತಿಗೆ ಹೇಪಾಟ್ ಕಿರಿಚ್ತಾನೆ, ದೇವಸೇವಕರ ಮೇಲೆ ನೀವು ವಿನಾ ಬೇಹುಗಾರಿಕೆ ಆರೋಪ ಹೊರಿಸ್ತಾ ಇದ್ದೀರಾ ಅಂದಾಗ ಪೆರೋ ಹೇಳ್ತಾನೆ, ಪ್ರಜೆಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ದೇಶದ ನಾನಾ ಭಾಗಗಳ ಅರ್ಚಕ ವರ್ಗಗಳ ತಿಳಿಸುವಂತಹ ರಹಸ್ಯ ಮಾಹಿತಿಯನ್ನ ಆಧರಿಸಿ ರಾಜ್ಯಭಾರ ನಡೆಯೋದು ಪ್ರಾಚೀನ ಕಟ್ಟಡ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಂದ್ರೆ ಇಲ್ಲಿ ಪೆರೋಗು ಮತ್ತು ದೇವಸೇವಕರಿಗೂ ಮಧ್ಯೆ ಸ್ವಲ್ಪ ತಿಕ್ಕಾಟ ಶುರುವಾಗಿರುತ್ತೆ. ಪೆರೋನ ಹಿಂದೆ ಅಮಾತ್ಯ ಅಮಿರಬ್ಬಿರ್ತಾನೆ, ಆದ್ರೆ ದೇವಗುರು ಹೇಪಾಟ್ನ ಹಿಂದ್ಗಡೆ ರಾಣಿ ನೆಫರ್ಟಿಮೆನೆ ನಿಂತಿರ್ತಾಳೆ. ಈ ಯುದ್ಧ ಎಲ್ಲಿ ಹೋಗಿ ನಿಲ್ಲುತ್ತೆ ನಾಳೆ ನೋಡೋಣ. ಸದ್ಯಕ್ಕೆ ಕತೆ ನಿಲ್ಲಿಸ್ತೀನಿ. ನಮಸ್ಕಾರ.